ಬಾಗೇಪಲ್ಲಿಯಲ್ಲಿ ಚಿತ್ರಾವತಿ ಜಲಾಶಯ ನಿರ್ಮಾಣವಾಗಲು ಕಾರಣ ಆಗಿನ ಶಾಸಕರಾಗಿದ್ದ ಜಿವಿ ಶ್ರೀರಾಮರೆಡ್ಡಿ ಅವರು ಸದನದಲ್ಲಿ ಒತ್ತಡ ಹೇರಿ ಅಲ್ಲಿಗೆ ಅಣೆಕಟ್ಟು ನಿರ್ಮಾಣಕ್ಕೆ ಸರ್ಕಾರದಿಂದ ಅನುಮತಿ ಪಡೆಯುವ ಜೊತೆಗೆ ಅನೇಕ ಹೋರಾಟಗಳನ್ನು ಮಾಡುವ ಮೂಲಕ ಬ್ಯಾರೇಜ್ ನಿರ್ಮಾಣದ ರೂವಾರಿಗಳಾಗಿದ್ದಾರೆ. ಇಂತಹ ನಾಯಕರ ಹೆಸರನ್ನು ಈ ಜಲಾಶಯಕ್ಕೆ ಅವರೇ ಇಡಬಹುದಾಗಿತ್ತು. ಆದರೆ ಅವರು ಅಂತಹ ಕೆಲಸಕ್ಕೆ ಮುಂದಾಗಲಿಲ್ಲ. ಆದರೆ ಇದೀಗ ಜಿಲ್ಲಾ ಉಸ್ತುವಾರಿ ಸಚಿವರು ಚಿತ್ರಾವತಿ ಜಲಾಶಯದ ಹೆಸರನ್ನು ಎಸ್ಎಂ ಕೃಷ್ಣ ಜಲಾಶಯ ಎಂದು ಮರುನಾಮಕರಣ ಮಾಡಲು ಹೊರಟಿರುವುದು ಅವರ ಅಭಿಮಾನಿಗಳಲ್ಲಿ ತೀವ್ರ ಅಸಮಾಧಾನಕ್ಕೆ ಕಾರಣವಾಗಿದೆ. ಶತಾಯಗತಾಯ ಹೆಸರು ಬದಲಿಸಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿರುವ ಸಿಪಿಎಂ ರೈತ ಸಂಘಟನೆಗಳು ಚಿತ್ರಾವತಿ ಜಲಾಶಯ ಎಂದೇ ಇರಲಿ, ಇಲ್ಲವೇ ಅಣೆಕಟ್ಟು ನಿರ್ಮಾಣಕ್ಕೆ ಕಾರಣರಾದ ಜಿವಿ ಶ್ರೀರಾಮರೆಡ್ಡಿ ಅವರ ಹೆಸರಿಡಲಿ, ಇವೆರಡೂ ಬಿಟ್ಟು ಮತ್ತೊಂದು ಹೆಸರು ಸೂಚಿಸಿದರೆ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆಯನ್ನು ನೀಡಲಾಗಿದೆ. ಅಣೆಕಟ್ಟಿನ ಹೆಸರು ಇದೀಗ ಬಾಗೇಪಲ್ಲಿಯಲ್ಲಿ ವಿವಾದಕ್ಕೆ ಕಾರಣವಾಗಿದ್ದು, ಎಸ್ಎಂ ಕೃಷ್ಣ ಅವರ ಹೆಸರಿಡುವ ವಿಚಾರದಲ್ಲಿ ಶಾಸಕರು ಸಚಿವರಿಗೆ ಬೆಂಬಲ ನೀಡಿದ್ದು, ಇದು ಶಾಸಕರ ವಿರುದ್ಧದ ಆಕ್ರೋಶಕ್ಕೆ ಕಾರಣವಾಗಿದೆ. ಬಾಗೇಪಲ್ಲಿ ತಾಲೂಕಿನ ಪರಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಚಿತ್ರಾವತಿ ಡ್ಯಾಂ ನಿರ್ಮಾಣ ಸಿಪಿಎಂ ಪಕ್ಷದ ಜಿವಿ ಶ್ರೀರಾಮರೆಡ್ಡಿ ಅವರ ನೇತೃತ್ವದಲ್ಲಿ ಹೋರಾಟಗಳು ಮಾಡಿದ ಫಲವಾಗಿ ಆಗಿದೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಏಕಾಏಕಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರ ಹೆಸರಿಡುವುದಾಗಿ ಹೇಳುವುದನ್ನು ಖಂಡಿಸಿ ಆಗಸ್ಟ್ 2ರಂದು ಸಿಪಿಎಂ ರೈತ ಸಂಘಟನೆಗಳು, ಯುವಜನ, ದಲಿತ ಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಹೇಳಿದರು. ಬಾಗೇಪಲ್ಲಿ ಪಟ್ಟಣದ ಸುಂದರಯ್ಯ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುನಿವೆಂಕಟಪ್ಪ ಅವರು, ಚಿತ್ರಾವತಿ ಎಂದರೆ ಈ ಭಾಗದ ಜನತೆಯೊಂದಿಗೆ ಭಾವನಾತ್ಮಕ ಬೆಸುಗೆಯಾಗಿದೆ. ಡ್ಯಾಂ ಎಂದರೆ ಜಿವಿ ಶ್ರೀರಾಮರೆಡ್ಡಿ ಅವರ ನಾಯಕತ್ವದ ಹೋರಾಟದ ಫಲವೆಂದು ಎಲ್ಲರಿಗೂ ಗೊತ್ತಿದೆ. ಇಂತಹ ಭಾವನಾತ್ಮಕತೆಯನ್ನು ಜನರಿಂದ ಕುತಂತ್ರ ಮಾರ್ಗದಲ್ಲಿ ದೂರ ಮಾಡಲು ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಷಡ್ಯಂತ್ರ ನಡೆಸುತ್ತಿದ್ದಾರೆ. ಮಾಜಿ ಸಿಎಂ ಎಸ್ಎಂ ಕೃಷ್ಣ ಅವರ ಹೆಸರನ್ನು ನಾಮಕರಣ ಮಾಡುತ್ತೇವೆ ಎಂದು ಹೇಳಿಕೆ ನೀಡಿದವರು ಡ್ಯಾಂ ನಿರ್ಮಾಣದ ಇತಿಹಾಸ ಅರಿಯಬೇಕು, ಇತಿಹಾಸ ತಿರುಚುವ ಕೆಲಸ ಮಾಡಬಾರದು ಎಂದರು.
ಏನು 2 ದಿನಗಳ ಹಿಂದೆ ಒಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ಮತ್ತು ಶಾಸಕರು ಅವರೇ ಹೇಳಿಕೆ ಕೊಟ್ಟಿರ್ತಕ್ಕಂಥ ರೀತಿಯಲ್ಲಿ ಕೆಲವೇ ದಿನಗಳಲ್ಲಿ ಚಿತ್ರಾವತಿ ಅಣೆಕಟ್ಟೇನಿದೆ ಡ್ಯಾಮನ್ನು SM Krishna dam ಅಂತ ನಾಮಕರಣ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ಭಾಗವಾಗಿ ಅದನ್ನು ವಿರೋಧಿಸಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಮಾಧ್ಯಮ ಮಿತ್ರರ ಮುಖಾಂತರ ನಾವು ಮಾನ್ಯ ಶಾಸಕರಿಗೆ, ಮಂತ್ರಿಗಳಿಗೆ, ಜನತೆಗೆ ನಾವು ತಿಳಿಸುವುದೇನೆಂದರೆ, ಚಿತ್ರಾವತಿ ಅಂತಕ್ಕಂಥದ್ದೇ ನಮ್ಮ ಒಂದು ಸೆಂಟಿಮೆಂಟಲ್ ಫೀಲಿಂಗ್ ಬರುತ್ತೆ ನಮ್ಮ ಜನತೆಗೂ ಚಿತ್ರಾವತಿ ನದಿಗೂ. ಆ ಚಿತ್ರಾವತಿ ಅಣೆಕಟ್ಟು ಕಟ್ಟಬೇಕು ಅನ್ನುವಾಗಲೂ ಕೂಡ ಅವತ್ತಿನ ಶ್ರೀರಾಮರೆಡ್ಡಿ ಅವರು ನೇತೃತ್ವದಲ್ಲಿ ನಡೆದಂಥ ಹೋರಾಟದಲ್ಲಿ ಏನಿದೆ, ಅವತ್ತು ಕೂಡ ನಾವು ಇಟ್ಕೊಂಡಿದ್ದು ಚಿತ್ರಾವತಿ ಅಣೆಕಟ್ಟು ಹೋರಾಟ ಸಮಿತಿ ಅಂತ. ಒಂದು ಭಾವನಾತ್ಮಕ ಸಂಬಂಧ ಇದೆ, ಭಾವನಾತ್ಮಕ ಬೆಸುಗೆ ಇದೆ. ಆದ್ದರಿಂದಲೇ ಎಲ್ಲರೂ ಕೂಡ ಅದನ್ನು ಚಿತ್ರಾವತಿ ಡ್ಯಾಮ್, ಚಿತ್ರಾವತಿ ಡ್ಯಾಮ್ ಅಂತ ಹೇಳಿ ಇಡೀ ಭಾರತ ದೇಶದಲ್ಲೇ ಗೊತ್ತು. ಅಷ್ಟು ಹೋರಾಟಗಳು ಮಾಡಿದ ಸಂದರ್ಭದಲ್ಲಿ ಮಾನ್ಯ ಅವತ್ತಿದ್ದ ಅಬ್ದುಲ್ ಕಲಾಂ ಕೂಡ ನಮಗೆ ಈ ಚಿತ್ರಾವತಿ ಡ್ಯಾಮ್ ಕುರಿತು ನಾವು ಅಲ್ಲಿ ಅವರು ಕೂಡ ಮಾತಾಡಿರ್ತಕ್ಕಂಥದ್ದಿದೆ.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿ ಸದಸ್ಯ ಟಿ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರು ಅಭಿವೃದ್ಧಿ ಮಾಡಿದ ಕಾಮಗಾರಿಗಳಿಗೆ ಅವರ ಹೆಸರು ಇಡಬಹುದಾಗಿತ್ತು. ಆದರೆ ಶ್ರೀರಾಮರೆಡ್ಡಿ ಅವರು ಆ ಕೆಲಸ ಮಾಡಲಿಲ್ಲ. ಆದರೆ ಶಾಸಕ ಸುಬ್ಬಾರೆಡ್ಡಿ ಅವರು ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿ ಅವರನ್ನು ತುಳಿಯುವ ಕೆಲಸ ಮಾಡುತ್ತಿದ್ದಾರೆ. ಶಾಸಕರ ಸ್ವಾರ್ಥ ರಾಜಕಾರಣಕ್ಕಾಗಿ ಚಿತ್ರಾವತಿ ಡ್ಯಾಂಗೆ ಹೆಸರನ್ನು ನಾಮಕರಣ ಮಾಡಲು ವಿರೋಧ ಮಾಡುತ್ತಿದ್ದಾರೆ. ಹೇಳಿ ಕೇಳಿ ನಮಗೂ ಹಾಗೂ ಚಿತ್ರಾವತಿ ನದಿಗೂ ಅವಿನಾಭಾವ ಸಂಬಂಧ. ಈ ಜಲಾಶಯದಿಂದಲೇ ತಮ್ಮ ಬದುಕು. ಚಿತ್ರಾವತಿಗೆ ಮೂಲ ಹೆಸರು ಚಿತ್ರಾವತಿಯೇ ಇರಲಿ, ಇಲ್ಲವೇ ಜಿವಿ ಶ್ರೀರಾಮರೆಡ್ಡಿ ಅವರ ಹೆಸರು ನಾಮಕರಣ ಮಾಡಲಿ. ಅದು ಬಿಟ್ಟು ಬೇರೆ ಯಾರ ಹೆಸರು ನಾಮಕರಣ ಮಾಡಿದರೂ ನಾವು ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ಅಂಥ ಹೋರಾಟಗಾರ, ಅಂಥ ಅಭಿವೃದ್ಧಿ ಅಧಿಕಾರ ಸುಬ್ಬಾರೆಡ್ಡಿ ಅಂತವ್ರು 100 ಜನ ಬಂದು 100 ಜನ್ಮ ಎತ್ತಿದ್ರು ಈ ತಾಲೂಕಲ್ಲಿ ಅಂತ ಅಭಿವೃದ್ಧಿ ಮಾಡೋ ಕೆಲಸ ಆಗಲ್ಲ ಅಂತಕ್ಕಂಥದ್ದು ಅವ್ರಿಗೆ ಸತ್ಯವಾಗಿ ಗೊತ್ತಿರ್ತಕ್ಕಂಥ ಮಾತು. ಯಾಕಂದ್ರೆ ಮೊನ್ನೆ ಎಲೆಕ್ಷನ್ ನಡೆದಾಗ ಸುಬ್ಬಾರೆಡ್ಡಿ ಅವರ ಹೆಸರು ಯಾವ ರೀತಿ ಬಂದಿದೆ ಅನ್ನೋದು ತಮ್ಗೆಲ್ಲರಿಗೂ ಗೊತ್ತಿದೆ. ತಾವುಗಳೆಲ್ಲ ಸರ್ವೆ ಮಾಡಿದಾಗ ಯಾವ ಮಟ್ಟದಲ್ಲಿತ್ತು, ಹಳ್ಳಿಗಳಲ್ಲಿ ಹೋದಾಗ ಗೆರಾವುಗಳು ಹಾಕಿದ್ದಾರೆ. 2 ಟರ್ಮ್ ನೀನು ಗೆದ್ದಿದೀಯಾ, ಏನು ಅಭಿವೃದ್ಧಿ ಮಾಡಿದ್ಯಾ ಈ ತಾಲೂಕಲ್ಲಿ ಅಂತಕ್ಕಂಥ ಪ್ರಶ್ನೆಗಳು ಕೂಗಳನ್ನು ಕೇಳಿದ್ದಾರೆ. ಹತ್ಕೊಂಡು ಬಂದಿದ್ದಾರೆ ವಾಪಸ್ ಹಳ್ಳಿಗಳಲ್ಲಿ ಕೈ ಅಜ್ಜೆ ಹಿಡಿದಿರ ಮುಂದಕ್ಕೆ. ಇವತ್ತು ಅವ್ರಿಗೆ ಅದು ಕಾಡ್ತಾ ಇದೆ ಒಳಗಡೆ.
ಈ ಹೋರಾಟಗಾರ ಮಾಡಿರ್ತಕ್ಕಂಥ ಕೆಲಸ ನಾವು ಮಾಡೋಕ್ಕಾಗಲ್ಲ ಈ ಜನ್ಮದಲ್ಲಿ ಎಂಬತಕ್ಕಂಥ ವಿಚಾರ ಅವ್ರಿಗೆ ಮಂದಟ್ಟಲ್ಲಿದೆ. ದುಡ್ಡಿರ್ಬೋದು, ಆಸ್ತಿ ಇರ್ಬೋದು, ನೀವು ಬಾರಲ್ ಮಾಡ್ಕೋಬೋದು, ಜಮೀನು ಮಾಡ್ಕೋಬೋದು, ಅಭಿವೃದ್ಧಿ ಅನ್ನೋದು ನಿಮ್ಮ ಕೈಲಿ ಸಾಧ್ಯ ಆಗಲ್ಲ.
Ganesh R, CTV news, Bagepalli.